ನಮಸ್ಕಾರ, CountNCook ಪರವಾದ ನಿಕ್ಲೆ ಮಾತ ನಮ್ಮ ಉಡಲ್ದಿಂಜಿನ ಸೋಲ್ಮೆಲ. ಎನಿ ನಮ್ಮ ಮಲ್ತೊಂದುಲ್ಲ ಬಾರಿ ಒಂಜಿ ವಿಶೇಷದ ದೋಸೆ ಬೊಕದಾಲತ್. ಇನಿ ನಮ್ಮ ಮಲ್ತೊಂದುಲ್ಲ ಕುಡುತ ದೋಸೆ. ಸುರುಕಾದ ನೆಕ್ ಬೋಡುಪ್ಪುನ ಸಾಮಾನ್ಯನ ಬಗ್ಗೆ ನಮ್ಮ ತಿರಿಯೊಂಗ. ರಡ್ಡೆಡ್ದು ಮೂಜಿ ಮಲ್ಲ ಚಮಚೆ ಪಂಡ ಟೇಬಲ್ ಸ್ಪೂನ್ ದಾತ್ ಕುಡು, 150 ಗ್ರಾಮ್ಸ್ ದಾತ್ ದೋಸೆ ದಾರಿ, ಒಂಜಿ ಗಡಿ ತಾರಾಯ ಪಿರೆದೀವನ್ಲೆ, ಉರ್ದ ಬೇಳೆ ರಡ್ಡೆಡ್ದು ಮೂಜಿ ಮಲ್ಲ ಚಮಚೆ ಬಂದ ಮಲ್ಪೆರೆ, ಒಂಜಿ ಎಲ್ಲಿ ಚಮಚೆ ಒಗ್ಗರಣೆಗೆ, ಒಂಜಿ ಎಲ್ಲಿ ಚಮಚೆ ದಾತ್ ಮೆತ್ತೆ, ಒಗ್ಗರಣೆಗೆ ಒಂಜಿ ಎಲ್ಲಿ ಚಮಚೆ ದಾತ್ ಸಾಸೇಮಿ, ರುಚಿಗೆ ತಕ್ಕ ಉಪ್ಪು. ಈ ದೋಸೆ ಮಲ್ಪನಾಗ ತಾರಾಯ್ದ ಎಣ್ಣೆ ಎತ್ತಂಡ ತಾರಾಯ್ದ ಎಣ್ಣೆನೇ ಬಳಕೆ ಮಲ್ಪಲೆ. ಇತ್ತ ಒಂಜಿ ಕೊಲಾಂಡ್ ಎರಡು ಅರಿದೆತೊನ್ಲೆ, ಉರ್ದ ಬೇಳೆ, ಮೆತ್ತೆ, ಬೊಕ್ಕ ಕುಡು. ಇತ್ತೆ ಪೂರವೆನ್ಲ ಲಾಯ್ಕ್ ದೆಕ್ಕು ದೀವನ್ಲೆ. ಅಂಚನೆ ಕಡಿಮೆ ಕಡಿಮೆ ರಡ್ಡ್ ತಾಸು ನನೆಪ್ಲೆ. ಇತ್ತೆ ಒಂಜಿ ಬ್ಲೆಂಡರ್ ಜಾರ್ ದೆತ್ತೊಂದು ಐಕ್ ಪಿರಿದ್ನ ತಾರಾಯಿ ಪಾಡ್ಲೆ. ಅಂಚನೆ ನನೆರೆ ದೀತಿನ ಚಿತ್ನ ಸಾಮಾನ್ಯನ ಪಾಡ್ಲೆ. 100 ಗ್ರಾಮ್ದ ಕುಡುಟು ಸುಮಾರು 22 ಗ್ರಾಮ್ಸ್ ದಾತ್ ಪ್ರೋಟೀನ್ ಉಂಡು. ಮೀನ್ ಕೋರಿ ತಿನ್ನಂದಗಲು ಐತ ಪಗತೆ ಒಂದೇನು ಬಳಕೆ ಮಲ್ಪೊಲಿ. ಆಂಡ ಕ್ಯಾಲರೀಸ್ ಮಾತ್ರ ಒಂತೆ ಜಾಸ್ತಿ ಇಪ್ಪುಂಡು. ಅಂಚಾದ ನಮ್ಮ ಎರ್ಲೆಗ್ ಕುಡು ತಪ್ಪಾವನೇ ಇಜ್ಜಿ. ಇತ್ತೆ ಒಂತೆ ನೀರು ಪಾಡ್ದು ಈ ನಮೂನೆ ಸಣ್ಣ ಕಡೆಲೆ. ಉರ್ಗಿರೆ ಶುರುವಾದ ಒಂಜಿ ಬಾಜನ ದೆತ್ತೊನ್ಲೆ, ಐಕ್ ಬಂದ ಮೈಪ್ಲೆ. ಇತ್ತೆ ಕಡಿಮೆ ಕಡಿಮೆ 12 ತಾಸು ಉರ್ಗೆರೆ ಬಿಡ್ಲೆ. ದೋಸೆ ಮಲ್ಪುನ ಚಿತ್ತಿನ ಒಂಜಿ ಕಾಬೇಲ್ ದೆತ್ತೊನ್ಲೆ, ಐಟ್ ಒಂತೆ ಎಣ್ಣೆ ಬೆಚ್ಚ ಮಲ್ಪ್ಲೆ. ಎಣ್ಣೆ ಬೆಚ್ಚ ಅವನಗ ಸಾಸೆಮಿನ ಪುಡಪ್ಲೆ. ಸಾಸೆಮಿ ಪುಡ ಒಂದು ಬನ್ನಗ ಉರ್ದ ಬೇಳೆನ್ ಬಿಡ್ಲೆ. ಇತ್ತೆ ಉರ್ದ ಬೇಳೆ ಕಂದ ಅವನಗ ಒಂಜಿ ಕೈಲ್ ಬಂದ ಮೈಪ್ಲೆ. ಇತ್ತೆ ಮುಚ್ಚಲೋಡು ಮುಚ್ಚಿಯಾಡ ದೋಸೆ ಒಂತೆ ಬೇಗ ಕಾಯುಂಡು.
ರಡ್ಡ್ ಸೈಡ್ ಇಲ್ಲ ದೋಸೆ ಲಾಯ್ ಕಾಯ್ದಿ ಬಕ ದೆಪ್ಪಲೆ. ಇಂಚಿನ ನನ್ನ ಒರಿದ್ನ ಬಂದೊಡ್ಲ ದೋಸೆ ಕಾಯ ಒಂದೇ ಪೋಲೆ. ಹೇ ಕುಡುತ ದೋಸೆ ತಯಾರಾತಡು. ಒಂದು ನಿಕ್ಲು ಖಂಡಿತ ಇಲ್ಲಡೆ ಟ್ರೈ ಮಲ್ಪ್ಲೆ. ಒಂದು ನಿಕ್ಲೆ ಚಟ್ನಿ ದೊಟ್ಟಾವಡ, ಸಾಂಬಾರ್ ದೊಟ್ಟಾವಡ, ರಸಂ ದೊಟ್ಟಾವಡ, ಕೋರಿ ಪುಲಿ ಮುಂಚಿ ದೊಟ್ಟಾವಡ, ಕೋರಿ ಗಸಿ ತೊಟ್ಟಾವಡ ಅಥವಾ ಕೋರಿ ಆಜಾದ್ನ ದೊಟ್ಟಾವಡ ಎಂಚಲ ತಿನೊಲಿ. ನೆಟ್ 100 ಗ್ರಾಮಗ 172.4 ಕಿಲೋ ಕ್ಯಾಲರೀಸ್ ಉಂಡು. 58 ಗ್ರಾಮ್ದ ಒಂಜಿ ದೋಸೆಡ್ ಸುಮಾರು 117 ಕಿಲೋ ಕ್ಯಾಲರೀಸ್ ಉಂಡು. ಎಂಚಿನ ನನಲಾತ ರೆಸಿಪಿಗಾದ CountNCook subscribe ಮಲ್ಪ್ಲೆ. ನಿಕ್ಲೆ ಇಷ್ಟ ಆಯ್ನಲ್ ಥಮ್ಸ್ ಅಪ್ ಕೊರ್ಲೆ, ಜಾಸ್ತಿ ಇಷ್ಟ ಆಯ್ನಲ್ ಶೇರ್ಲ ಮಲ್ಪ್ಲೆ.